ಗಾಯಕ sonu nigam ವಿರುದ್ಧ ದೂರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ g parameshwar ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಕರಣ ಸಂಬಂಧ ಸರ್ಕಾರ ಹೇಳಿಕೆ ನೀಡುವ ಅಗತ್ಯ ಇಲ್ಲ, ಸ್ಥಳೀಯ ಪೊಲೀಸರು ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹೇಳಿದ್ದಾರೆ. ಅಂತಂದ್ರೆ ಈಗ ಎಲ್ಲ ಪೊಲೀಸ್ ಇಲಾಖೆ ನೋಡಿಕೊಳ್ಳುತ್ತೆ. ಅಂದರೆ ಕನ್ನಡಿಗರಿಗೆ ಆತ ಅವಮಾನವನ್ನು ಮಾಡಿದ್ದಾರೆ, ಏನು ಕ್ರಮ ಆಗಬೇಕು ಅದೆಲ್ಲವೂ ಕೂಡ ಕಾನೂನಾತ್ಮಕವಾಗಿಯೇ ಆಗುತ್ತೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಅದು ಪೊಲೀಸ್ನವರು ಅದಕ್ಕೆ ಕ್ರಮ ತಗೊಳ್ತಾರೆ, ಸೂಕ್ತವಾದಂಥ ಕ್ರಮ.
ಕನ್ನಡಿಗರನ್ನ ಒಂದು ರೀತಿಯಲ್ಲಿ ಅನುಮಾನ, ಅವಮಾನ.
ಸರ್ಕಾರದ ಹೇಳಿಕೆ ಏನು ಬರುತ್ತೆ ರೀ ಅದರಲ್ಲಿ? ನಾನು ಹೇಳೋದು ಸರ್ಕಾರದ ಹೇಳಿಕೆ ಅಲ್ವಾ? ಸರ್ಕಾರದ ಹೇಳಿಕೆ ಏನು ಬರುತ್ತೆ ಅದರಲ್ಲಿ? ಪೊಲೀಸ್ನವರು ಆ ಸ್ಥಳೀಯ ಪೊಲೀಸರು ಕ್ರಮ ತೊಗೊತಾರೆ, ಅದಕ್ಕೇನು ಅದು ಪೊಲೀಸ್ನವರು ಅದಕ್ಕೆ ಕ್ರಮ ತಗೊಳ್ತಾರೆ, ಸೂಕ್ತವಾದಂಥ ಕ್ರಮ.
ಕನ್ನಡಿಗರನ್ನ ಒಂದು ರೀತಿಯಲ್ಲಿ ಅನುಮಾನ, ಅವಮಾನ.
ಸರ್ಕಾರದ ಹೇಳಿಕೆ ಏನು ಬರುತ್ತೆ ರೀ ಅದರಲ್ಲಿ? ನಾನು ಹೇಳೋದು ಸರ್ಕಾರದ ಹೇಳಿಕೆ ಅಲ್ವಾ? ಸರ್ಕಾರದ ಹೇಳಿಕೆ ಏನು ಬರುತ್ತೆ ಅದರಲ್ಲಿ? ಪೊಲೀಸ್ನವರು ಆ ಸ್ಥಳೀಯ.